ರಾಜ್ಯಪಾಲ ಹಟಾओ, ರಾಜ್ಯಪಾಲ ಹಟಾओ, ರಾಜ್ಯಪಾಲ ಹಟಾओ.
ನಾಯಕರು ಹಾಗೂ ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಾರದ ಕೆಲಸ ಮಾಡುತ್ತಿದ್ದು, ಇದು ಬಿಜೆಪಿಯವರಿಗೆ ಹಿಡಿಸಲಾರದೆ ಕೇಂದ್ರದ ಸಂಚಾರದಿಂದ ಒಂದು ಒಳ ಒಡಂಬಡಿಕೆಯಿಂದ ನಮ್ಮ ಗೌರವರಿಗೆ ಅವರ ಒಂದು ಸ್ಥಾನವನ್ನು ದುರುಪಯೋಗಗೊಳಿಸುವ ಮೂಲಕ ಸಿದ್ದರಾಮಯ್ಯ ಅವರಿಗೆ ತೊಂದರೆ ಕೊಟ್ಟು ಅದೇ ಮೂಲಕ ಕಾಂಗ್ರೆಸ್ ಸ್ಥಿರ ಸರ್ಕಾರಕ್ಕೆ ಇಳಿಸುವ ಪ್ರಯತ್ನ ನಡೆಸುತ್ತಿದ್ದಾರೆ. ಇದಕ್ಕಾಗಿ ಇವತ್ತಿನ ದಿವಸ ನಾವು ಶ್ರೀಮಾನ್ MB Patil ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಸಮಾರಂಭ.
ರಾಜ್ಯಪಾಲ ಹಟಾओ, ರಾಜ್ಯಪಾಲ ಹಟಾओ, ರಾಜ್ಯಪಾಲ ಹಟಾओ.
ನಾಯಕರು ಹಾಗೂ ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಾರದ ಕೆಲಸ ಮಾಡುತ್ತಿದ್ದು, ಇದು ಬಿಜೆಪಿಯವರಿಗೆ ಹಿಡಿಸಲಾರದೆ ಕೇಂದ್ರದ ಸಂಚಾರದಿಂದ ಒಂದು ಒಳ ಒಡಂಬಡಿಕೆಯಿಂದ ನಮ್ಮ ಗೌರವರಿಗೆ ಅವರ ಒಂದು ಸ್ಥಾನವನ್ನು ದುರುಪಯೋಗಗೊಳಿಸುವ ಮೂಲಕ ಸಿದ್ದರಾಮಯ್ಯ ಅವರಿಗೆ ತೊಂದರೆ ಕೊಟ್ಟು ಅದೇ ಮೂಲಕ ಕಾಂಗ್ರೆಸ್ ಸ್ಥಿರ ಸರ್ಕಾರಕ್ಕೆ ಇಳಿಸುವ ಪ್ರಯತ್ನ ನಡೆಸುತ್ತಿದ್ದಾರೆ. ಇದಕ್ಕಾಗಿ ಇವತ್ತಿನ ದಿವಸ ನಾವು ಶ್ರೀಮಾನ್ MB Patil ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಸಮಾರಂಭ.